ಎಸ್, ಇದನ್ನ ಮುಂದುವರಿಸೋದಾದ್ರೆ ಸರ್, kantara ಚಿತ್ರೀಕರಣದ ಸಮಯದಲ್ಲಿ ಕೆಲವು ಸಾವುಗಳು ಸಂಭವಿಸುತ್ತೆ ಸೆಟ್ಟಲ್ಲಿ. ಸುಮಾರು ವರ್ಷಗಳ ಚಿತ್ರೀಕರಣ ಆಗಿದೆ ಕಾಂತಾರದು, ಸಾವುಗಳೂ ಸಂಭವಿಸಿದೆ. ಇದಕ್ಕೆ ಕಾರಣ ಏನೇ ಇರಬಹುದು, ಆಕಸ್ಮಿಕವಿರಬಹುದು, ಅಲ್ಲಿ ನಡೆದಂಥ ಘಟನೆಗಳಿರ್ಬಹುದು, ಎಲ್ಲವೂ ಇರಬಹುದು. ಆದರೆ ಇದನ್ನ ಹೇಳಿ ನಾನು ಯಾವ ಪ್ರಶ್ನೆಗೆ ಬರ್ತಾ ಇದ್ದೀನಿ ಅಂದರೆ, ಈ ದೈವಗಳು ಅಥವಾ ತುಂಬ ಪ್ರಖರವಾದಂಥ ದೈವಗಳನ್ನು, ಶಕ್ತಿ ದೈವಗಳಂಥ ಆರಾಧನೆಯನ್ನ ಮಾಡುವಾಗ ಈ ಯಾರೋ ಬಲಿಯಾಗ್ತಾರೆ ಅಥವಾ ಹಿಂದೆಲ್ಲ ಬಲಿ ಕೊಡುವಂಥದ್ದು ದೈವಗಳಿಗೆ ಇತ್ತು ಅಂತ ನಾನು ಕೇಳ್ಪಟ್ಟಿದ್ದೇನೆ. ಅದು ನಿಜಾನಾ? ಅಥವಾ ದೈವಗಳು ಅಂತ ನಾವು ಮಾಡಬೇಕಾದ್ರೆ ಅಲ್ಲೇನಾದರೂ ಅಪಚಾರ ಆಗಿದ್ರೆ ಇಂಥ ಬಲಿಗಳನ್ನು ತಗೊಳತ್ತಾ, ಅಥವಾ ಇಲ್ಲ ಅದು ಆಕಸ್ಮಿಕ ಯಾವುದೋ ಸಂದರ್ಭದಲ್ಲಿ ಆಯಿತು ಅಂತ ಅದನ್ನ ತಗೋಬೇಕಾ? ಹೇಗಿರುತ್ತೆ ಸರಿ ಈ ನಡೆದಂಥ ಸಾವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ ಅಂತ?
ನೋಡಿ, ಆ ಸಾವು ಆಗಕ್ಕಿಂತ ಮುಂಚೆ ಬಹಳ ಸೂಚನೆಗಳು ಕೊಟ್ಟಿರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ನೀನು ಕಥೆಯಲ್ಲಿ ತಪ್ಪು ಮಾಡ್ತಾ ಇದೀಯಾ ಅಥವಾ ಏನೋ ನಡ್ಕೊಳ್ಳೋ ರೀತಿ ಇರ್ಬೋದು, so and so related to ಆ ಟೀಮ್ ಇರ್ಬೋದು ಅಂದ್ಕೊಳ್ಳಿ. ಅದನ್ನು ನಾನು ತಗೊಂಡಿರ ಅಷ್ಟೇ ತಾನೇ ಅಷ್ಟೇ ತಾನೇ ಅಂತ ಹೋದಾಗ ಪ್ರಾಣನೇ ಹೊರ್ಟೋಗುತ್ತೆ. ಇನ್ನೊಂದು ಏನಂತಂದರೆ, ಈ ಥರ ಸಬ್ಜೆಕ್ಟ್ ಎಸ್ಪೆಷಲಿ ಮಾಡಬೇಕಾದ್ರೆ ಭೈರವ, ಪಿಲಚಾಮುಂಡಿ ಇವೆಲ್ಲ ಏನಿದೆ kantara ಸಬ್ಜೆಕ್ಟ್ಸು ತುಂಬ ಪ್ರೊಟೆಕ್ಷನ್ಸ್ ಇಂಪಾರ್ಟೆಂಟು. ಯಾಕಂದರೆ this a spirit based energies. Panjurli ನೋಡಿ, ಇವಾಗ ನಮ್ಮ ವೇದ ಇದೆ ಆಯ್ತಾ, ನಿಮ್ಗೆ ಗೊತ್ತಿದೆ, 4 ವೇದಗಳಿರ್ಬೋದು ಅಥವಾ ಒಂದು ಹಿರಿಯರ ಮಾತಿರ್ಬೋದು.
Protection ಅಂದ್ರೆ ಯಾವ ಥರ ಸರ್?
ತುಂಬ ಅವರ ಮಾತು ನಿಜವಾದ ಯಾರ ಕೋಲ ನಡೆಸ್ತಾರೆ, ಯಾರು ಆರಾಧನೆ ಮಾಡ್ತಾರೆ, ಅವರ ಮಾಹಿತಿ ಇನ್ನೂ ಇವ್ರು ತಗೊಳ್ಳೋದ್ರಲ್ಲಿ ಎಲ್ಲೋ ಒಂಚೂರು ಮಿಸ್ ಆದರು ಅಂತ ನನಗೆ ಒಂದು ಕಡೆ ಎಲ್ಲೋ ಇದಿದೆ. ಯಾಕಂದರೆ ಈ ಸತಿ ನಾನು ಇನ್ನೂ ಒಂದು ಜಾಗೃತಿ, ಇನ್ನೂ ಒಂದು ಫೈನ್ ಟ್ಯೂನಿಂಗ್ ಬೇಕಾಗಿತ್ತು ಅಂತ ಅನಿಸುತ್ತೆ.
ಇನ್ನಷ್ಟು ಜಾಗೃತಿಯನ್ನು ವಹಿಸಬೇಕಿತ್ತು ಅಂತ.
ಯಾಕಂದರೆ ನಾನು ಕೆಲವೊಂದು ಮಂಗಳೂರು ಸ್ನೇಹಿತರು ನಾನು ಮೀಟ್ ಮಾಡಿದಾಗ ಅವ್ರು ಹೇಳಿದ್ರು ಒಂದು ಮಾತು, ನನಗೆ ಪ್ರಶ್ನೆ ಮಾಡಿದ್ರು, ಬ್ರಹ್ಮ ರಾಕ್ಷಸ ಸೀನಲ್ಲಿದೆ, ಸಂಹಾರ ಮಾಡೋಕ್ಕೆ ಹೋಗಿ ಶಿವನ ಐಡೆಂಟಿಟಿ ಬರಬೇಕಾ, ಶಿವನ್ ಕೆಳಗಡೆ ಅಲ್ವಾ ಬ್ರಹ್ಮ ರಾಕ್ಷಸ ಇರೋದು ಅಂತ ನನಗೆ ಪ್ರಶ್ನೆ ಮಾಡಿದ್ರು. ಸೊ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳು ಸಿನಿಮಾ ಮಾಡಿದ್ದಾರೆ, ಇನ್ನೂ ಒಂಚೂರು ಕರೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ಯೂತ್ಸ್ಗೆ ಅಥವಾ
ಅಂದ್ರೆ ಸಿನಿಮಾ ಚಿತ್ರೀಕರಣಗಳಲ್ಲಿ ಆದಂತಹ ತಪ್ಪಿನಿಂದ ಈ ಸಾವುಗಳಾಗಿದೆ ಅನ್ಸುತ್ತಾ ನಿಮಗೆ?
ಯಾಕಂದರೆ ಇದೆಲ್ಲ ಬಹಳ ಜಾಗೃತಿ ಇರಬೇಕು. ತಂತ್ರ ಅಂದರೆ ನೀವು ಬೆಂಕಿ ಜೊತೆಗೆ ಆಟ ಆಡ್ತಾ ಇದ್ದೀರಾ ಅಂತ. ಆ ಬೆಂಕಿಯಲ್ಲಿ ನೀವು ಅಡುಗೆ ಕೂಡ ಮಾಡ್ಕೊಬೋದು, ಸ್ವಲ್ಪ ಯಾಮಾರಿದ್ರೆ ನಾವೇ ಆ ಬೆಂಕಿಗೆ ಆಹುತಿ ಆಗ್ತೀವಿ. ಯಾಕಂದರೆ ಈ ಸಬ್ಜೆಕ್ಟ್ಸು ಅವರ ರೋಲ್ ಇರ್ಬೋದು, ಆ ಪರಕಾಯ ಪ್ರವೇಶ ಮಾಡ್ಕೊಬೋದು. It may be any energy, very much protection ಇರಬೇಕು. ಒಬ್ಬರು ಆರ ವೀಕ್ ಇತ್ತು, ಒಬ್ಬರು ಅವ್ರ ಬೇಸ್ಡ್ ಆನ್ ಕರ್ಮ ಎವ್ರಿಥಿಂಗ್.